ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇವತ್ತು ಲೈವ್ ನಲ್ಲಿ ನಟ ದರ್ಶನ್ ಕೊಲೆ ಆರೋಪಿ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲು ಸೇರಿರುವಂತಹ ನಟ ದರ್ಶನ್ಗೆ 57ನೇ CCH ನ್ಯಾಯಾಲಯ ಶಾಕ್ ಅನ್ನ ಕೊಟ್ಟಿರುವಂತದ್ದು. ಅವರು ಕೊಟ್ಟಿರುವಂತಹ ಬೇಡಿಕೆ ಮತ್ತು ಮನ್ನಣೆಗೆ ಆ ಕೋರ್ಟು ಯಾವುದೇ ಸೊಪ್ಪನ್ನು ಹಾಕಿಲ್ಲ. ಹಾಸಿಗೆ ಮತ್ತು ದಿಂಬಿನ ವಿಚಾರ ಸಂಬಂಧಪಟ್ಟಂತೆ ಕೋರ್ಟ್ಗೆ ಸುಮಾರು ಒಂದು ತಿಂಗಳ ಹಿಂದೆನೆ ಅರ್ಜಿಯನ್ನು ಸಲ್ಲಿಸಿದ್ರು. ನನಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾವುದೇ ಹಾಸಿಗೆ ಕೊಡ್ತಾ ಇಲ್ಲ, ದಿಂಬನ್ನ ಕೊಡ್ತಾ ಇಲ್ಲ, ನನ್ನ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಈ ಸಂಬಂಧಪಟ್ಟಂತೆ ಹಾಸಿಗೆ ದಿಂಬನ್ನ ಕೊಡಬೇಕು, ಬೆಡ್ಶೀಟ್ ಅನ್ನು ಕೊಡಬೇಕು ಅಂತ ಮನವಿಯನ್ನ ಮಾಡಿದ್ರು. ಮತ್ತು ಜೈಲಿನ ನಿಯಮಾವಳಿಗಳ ಪ್ರಕಾರ ನಾವು ಕೊಡ್ತಿದ್ದೇವೆ, ಎಲ್ಲ ಕನಿಷ್ಠ ಸೌಲಭ್ಯನ ಕೊಡ್ತಿದ್ದೇವೆ ಅಂತ ಜೈಲಾಧಿಕಾರಿಗಳು ಹೇಳಿದ್ರು. ಅಂತಿಮವಾಗಿ ಇವೆಲ್ಲ ವಾದ ಮತ್ತು ಪ್ರತಿವಾದ ಆದ ಬಳಿಕ ದರ್ಶನ್ ಪರ ವಕೀಲರು ಒಂದು ಹೇಳಿದ್ರು, ಇದು ಕನಿಷ್ಠ ಸೌಲಭ್ಯ, ನಮ್ಗೆ ಹಾಸಿಗೆ ಮತ್ತು ದಿಂಬನ್ನ ಕೊಡಬೇಕು, ಜೈಲಿನ ನಿಯಮಾವಳಿ ಪ್ರಕಾರ ಸೌಲಭ್ಯವನ್ನು ಕೊಡ್ತಾ ಇಲ್ಲ ಅಂತ ಹೇಳಿದ್ರು. ಈ ಮತ್ತು ಜೈಲಿನ ಅಧಿಕಾರಿಗಳು ಈ ಸಂಬಂಧಪಟ್ಟಂತೆ ಒಂದು ನ್ಯಾಯಾಲಯಕ್ಕೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ರು, ನಾವು ಜೈಲಿನ ನಿಯಮಾವಳಿ ಪ್ರಕಾರ ಕೊಡ್ತಾ ಇದ್ದೀವಿ ಅಂತ. ಈ ಎಲ್ಲಾ ವಾದ ಪ್ರತಿವಾದಗಳ ಬಳಿಕ ವೀಕ್ಷಕರೇ, 57ನೇ CCH ನ್ಯಾಯಾಲಯ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯೊಬ್ಬರನ್ನ, ವರದರಾಜು ಅಂತ ಅವರು ಸಹ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಅವರನ್ನ ಜೈಲಿಗೆ ಕಳುಹಿಸಲಾಗಿತ್ತು. ಏನು ಈ ಸೌಲಭ್ಯ ಏನು ದರ್ಶನ್ ಮಾಡ್ತಿರುವಂತ ಆರೋಪ ಜೊತೆಗೆ ಸೌಲಭ್ಯ ಏನ್ ಕೊಡ್ತಾ ಇದ್ದಾರೆ ಮನವಿ, ಈ ಎಲ್ಲ ಹಿನ್ನೆಲೆಯಲ್ಲಿ ಖುದ್ದು ಪರಿಶೀಲಿಸಿ ವರದಿಯನ್ನ ಕೊಡ್ಬೇಕು ಅಂತ ಹೇಳಿದ್ರು. ಅದರ ಪ್ರಕಾರ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದಂತ ವರದರಾಜು ಅವರು ಜೈಲಿಗೆ ಹೋಗಿ ನಟ ದರ್ಶನ್ ಅಂದ್ರೆ ಏನು ಕೊಲೆ ಆರೋಪಿ ದರ್ಶನ್ ಅವರಿಗೆ ಕೊಡ್ತಿರುವಂತಹ ಸೌಲಭ್ಯಗಳ ಸಂಬಂಧಪಟ್ಟಂತೆ ಏನಿದೆ ಅವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ವರದಿಯನ್ನು ಕೊಡಲಾಗಿತ್ತು. ಆ ವರದಿಯ ಪ್ರಕಾರ ಜೈಲಿನ ನಿಯಮಾವಳಿ ಪ್ರಕಾರ ಅವರು ಕನಿಷ್ಠ ಸೌಲಭ್ಯವನ್ನು ಕೊಡ್ಲಾಗ್ತಾ ಇದೆ ಅಂತ ವರದಿಯನ್ನು ಕೊಟ್ಟಿತ್ತು. ಅಂತಿಮವಾಗಿ ವಾದ ಮತ್ತು ಪ್ರತಿವಾದವಾದ ಬಳಿಕ ಆದೇಶವನ್ನ ಇಂದಿಗೆ ಕಾಯ್ದಿರಿಸಲಾಗಿತ್ತು. ಇಂದು 12:30 ಅಷ್ಟೊತ್ತಿಗೆ ಈ ಸಂಬಂಧಪಟ್ಟಂತೆ ಏನು ವಾದ ಪ್ರತಿವಾದ ಆದ ಬಳಿಕ ಇಂದು ಆದೇಶ ಪ್ರಕಟ ಮಾಡಲಾಯಿತು. ನಟ ದರ್ಶನ್ ಸೇರಿದಂತೆ ಆರೋಪಿಗಳು ಕೂಡ ಏನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬಂದಿದ್ರು. ನಟ ದರ್ಶನ್ ತಲೆ ಏನು ಕಡೆಗೆ ಕುಂಕುಮ ಇಟ್ಕೊಂಡು ಕೈ ಕಟ್ಕೊಂಡು ನಿಂತ್ಕೊಂಡಿದ್ರು. ಈ ಆದೇಶದ ಸಂದರ್ಭದಲ್ಲಿ ಅಂತಿಮವಾಗಿ ನ್ಯಾಯಾಧೀಶರು ಅದೇನು 57ನೇ CCH ನ್ಯಾಯಾಲಯದಿಂದ ಆದೇಶ ಹೊರಬಿದ್ದಿರುವಂತದ್ದು, ಆದೇಶ ಮಾಡಿರುವಂತದ್ದು. ನ್ಯಾಯಾಧೀಶರು ಆದೇಶವನ್ನ ಇಂದು ಕಾಯ್ದಿರಿಸಿದ್ರು. ಇಂದು ಆ ಆದೇಶವನ್ನ ಪ್ರಕಟ ಮಾಡಿರುವಂತದ್ದು ನಟ ದರ್ಶನ್ಗೆ, ಕೊಲೆ ಆರೋಪಿ ದರ್ಶನ್ಗೆ ದೊಡ್ಡ ಮಟ್ಟದ ಶಾಕ್ ಆಗಿರುವಂತದ್ದು. ಅವರು ಕೇಳಿದಂತಹ ಹಾಸಿಗೆ ಎಲ್ಲವೂ ಎಲ್ಲ ಯಾವ್ದು ಕೂಡ ಕೊಡೋಕೆ ಸಾಧ್ಯ ಇಲ್ಲ, ಜೈಲಿನ ನಿಯಮಾವಳಿ ಪ್ರಕಾರ ಏನಿದೆ ಅದನ್ನು ಮಾತ್ರ ಕೊಡಿ ಅಂತ ಹೇಳಿರುವುದು. ಜೊತೆಗೆ ಕೊಲೆ ಆರೋಪಿ ದರ್ಶನ್ಗೆ ತಿಂಗಳಿಗೆ ಒಮ್ಮೆ ಬಟ್ಟೆಗಳನ್ನ ಬದಲಿಸುವಂತೆ, ಒದಗಿಸುವಂತೆ ಸೂಚನೆಯನ್ನು ಕೊಟ್ಟಿರುವಂತದ್ದು. ಮತ್ತು ಆ ಆಸೆ ಏನು ಆ ಒಂದು ಬೆಡ್ಶೀಟ್ ಇರುತ್ತಲ್ವಾ, ಅದನ್ನ ತಿಂಗಳಿಗೊಮ್ಮೆ ಬದಲಾಯಿಸಬೇಕು ಅಂತ ಆದೇಶ ಕೊಟ್ಟಿರುವ. ಈ ಹಿನ್ನೆಲೆಯಲ್ಲಿ ಇನ್ನಿತರ ಸೇರಿದಂತೆ ಅಂದ್ರೆ ದಿಕ್ಕು, ಕನ್ನಡಿ, ಬಾಚಣಿಗೆ ಮತ್ತು ಇವೆಲ್ಲವೂ ಕೂಡ ಸೌಲಭ್ಯವನ್ನು ಕೇಳಿದ್ರು. ಅವು ಯಾವ ಕೂಡ ನಟ ದರ್ಶನ್ಗೆ, ಕೊಲೆ ಆರೋಪಿ ದರ್ಶನ್ಗೆ ಸಿಕ್ಕಿಲ್ಲ. ಜೊತೆಗೆ ಬಹಳ ಪ್ರಮುಖವಾಗಿ ಜೈಲಿನಲ್ಲಿ ನಾನು ಬೇರೆ ಬ್ಯಾರಕ್ಗೆ ಸ್ಥಳಾಂತರ ಕೊಡ್ಬೇಕು, ಆ ಜಾಗದಲ್ಲಿ ವಾಕ್ ಮಾಡೋಕೆ ಆಗ್ತಾ ಇಲ್ಲ, ಚಿಕ್ಕದಾಗಿರುವಂತದ್ದು ಅಂತ ದರ್ಶನ್ ಮನವಿಯನ್ನ ಮಾಡ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಇಂದು ನ್ಯಾಯಾಧೀಶರು ಅದಕ್ಕೂ ಸಂಬಂಧಪಟ್ಟಂತೆ ಒಂದು ಆದೇಶವನ್ನು ಮಾಡಿರುವಂತದ್ದು. ಈ ಬೇರೆ ಬ್ಯಾರಕ್ಗೆ ವರ್ಗಾವಣೆ ಮಾಡುವ ಸಂಬಂಧಪಟ್ಟಂತೆ ಏನಿದೆಯಲ್ಲ, ಅದರ ಅಧಿಕಾರವನ್ನ ಜೈಲಾಧಿಕಾರಿಗಳಿಗೆ ನ್ಯಾಯಾಲಯ ಕೊಟ್ಟಿರುವಂತದ್ದು. ಅಂದ್ರೆ ಬೇರೆ ಬ್ಯಾರಕ್ಗೆ ಸ್ಥಳಾಂತರ ಮಾಡಬೇಕು ಅಂತ ಹೇಳಿಲ್ಲ, ಬೇರೆ ಬ್ಯಾರಕ್ಗೆ ಸ್ಥಳಾಂತರಿಸುವ ಸಂಬಂಧಪಟ್ಟಂತೆ ನಿರ್ಣಯವನ್ನ ಜೈಲಾಧಿಕಾರಿಗಳೇ ಕೂಡ ಕೈಗೊಳ್ಳಲಿ. ಈ ಸಂಬಂಧಪಟ್ಟಂತೆ ಈಗಿರುವಂತಹ ಬ್ಯಾರಕ್ ನಲ್ಲಿ ಅಂದ್ರೆ ದರ್ಶನ್ ಕೊಲೆ ಆರೋಪಿ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಈಗ ಬಂದಿಯಾಗಿರುವಂತಹ ಜೈಲಿನಲ್ಲಿರುವಂತಹ ದರ್ಶನ್ಗೆ ಈಗಿರುವಂತಹ ಬ್ಯಾರಕ್ ನಲ್ಲಿ ಏನಿದೆ ಸೆಲ್ ನಲ್ಲಿ ಅಲ್ಲಿ ಸರಿಯಾಗಿ ಗಾಳಿ ಮತ್ತು ಬೆಳಕು ಬರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಬೇರೆ ಬ್ಯಾರಕ್ಗೆ ವರ್ಗಾವಣೆ ಮಾಡ್ಬೇಕಂತ ಕೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಜೈಲಾಧಿಕಾರಿಗಳು ಹೇಳಿದ್ರು, ಒಂದಷ್ಟು ಭದ್ರತೆ ದೃಷ್ಟಿಯಿಂದ ಬೇರೆ ಬೇರೆ ಕಾರಣಗಳ ದೃಷ್ಟಿಯಿಂದ ಇದೇ ಬ್ಯಾರಕ್ ನಲ್ಲಿ ಇರಿಸಲಾಗಿದೆ, ಬೇರೆ ಬ್ಯಾರಕ್ಗೆ ವರ್ಗಾವಣೆ ಮಾಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಅಂತಿಮವಾಗಿ ದರ್ಶನ್ ಇದಕ್ಕೂ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿ ಮನವಿಯನ್ನ ಸಲ್ಲಿಸಿದ್ರು. ಈ ಸಂಬಂಧಪಟ್ಟಂತೆ ಕೂಡ ಇಂದು ನ್ಯಾಯಾಧೀಶರು ಆದೇಶವನ್ನು ಮಾಡಿರುವಂತದ್ದು, ಬೇರೆ ಬ್ಯಾರಕ್ಗೆ ವರ್ಗಾವಣೆ ಮಾಡುವ ಸಂಬಂಧಪಟ್ಟಂತೆ ಏನಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ನಿರ್ಣಯವನ್ನು ಕೈಗೊಳ್ಳುವಂತ ಅಧಿಕಾರವನ್ನ ಜೈಲಾಧಿಕಾರಿಗಳಿಗೆ ಬಿಟ್ಟಿರುವಂತದ್ದು. ಮತ್ತು ಜೊತೆಗೆ ಈ ಎಲ್ಲ ಹಿನ್ನೆಲೆಯಲ್ಲಿ ದರ್ಶನ್ ಕೇವಲ ಹಾಸಿಗೆ ದಿಂಬು ಮಾತ್ರ ಅಂತಲ್ಲ, ಬೇರೆ ಬ್ಯಾರಕ್ಗೆ ವರ್ಗಾವಣೆ ಮಾಡುವ ಸಂಬಂಧಪಟ್ಟಂತೆ ಕೂಡ ಮನವಿಯನ್ನು ಮಾಡಿದ್ರು. ಈ ಎಲ್ಲಾ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ದರ್ಶನ್ಗೆ ಹಿನ್ನಡೆ ಆಗಿರುವಂತದ್ದು. ಹಾಸಿಗೆ ದಿಂಬು ಯಾವುದು ಕೂಡ ಕೊಡಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಚಾದರವನ್ನ ಅಂದ್ರೆ ಏನು ಮೇಲೆ ಬೆಡ್ಶೀಟ್ ಇರ್ತಲ್ವಾ, ಆ ಒತ್ಕೊಳ್ಳುವಂಥದ್ದು, ಅದನ್ನ ಸಂಬಂಧಪಟ್ಟಂತೆ ತಿಂಗಳಿಗೊಮ್ಮೆ ಬದಲಾವಣೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿರುವ, ಏನು ಆದೇಶ ಮಾಡಿರುವಂತದ್ದು. ದರ್ಶನ್ ಕೇಳಿರುವಂತ ಎಲ್ಲಾ ಮನ್ನಣೆಗಳಿಗೆ, ಬೇಡಿಕೆಗಳಿಗೆ ನ್ಯಾಯಾಲಯ ನೋ ಅಂತ ಹೇಳಿರುವಂತದ್ದು. ಜೈಲಿನ ನಿಯಮಾವಳಿ ಪ್ರಕಾರವೇ ಕೂಡ ನಟ ದರ್ಶನ್ ಎಲ್ಲವೂ ಕೂಡ ಸೌಲಭ್ಯ ಸಿಗ್ತಾ ಇದೆ ಅಂತ ಹೇಳಿರು. ಈ ಹಿನ್ನೆಲೆಯಲ್ಲಿ ನಟ ದರ್ಶನ್ ಹಾಕಿರುವಂತಹ ಈ ಅರ್ಜಿ ಸಂಬಂಧಪಟ್ಟಂತೆ ಅದಕ್ಕೆ ಮಾನ್ಯತೆ ಕೊಟ್ಟಿಲ್ಲ. ಮತ್ತು ಜೊತೆಗೆ ಬೇರೆ ಬೇರೆ ಸೌಲಭ್ಯಗಳನ್ನ ಕೇಳಿದ್ರಲ್ಲ, ಅದು ಯಾವ ಕೂಡ ನ್ಯಾಯಾಲಯ ಏನು ಈ ಒಂದು ಮಾನ್ಯ ಮಾಡಿಲ್ಲ. ದರ್ಶನ್ಗೆ ಈ ಸಂದರ್ಭದಲ್ಲಿ ಹಾಜರಾದಂತ ಸಂದರ್ಭದಲ್ಲಿ ಕೈ ಕಟ್ಕೊಂಡು ಹಣೆಗೆ ಕುಂಕುಮವನ್ನ ಇಟ್ಕೊಂಡು ನಿಂತಿದ್ರು ದರ್ಶನ್. ಇವತ್ತು ದರ್ಶನ್ಗೆ ಈ ಹಾಸಿಗೆ ದಿಂಬು ಅಥವಾ ಸೌಲಭ್ಯ ಕೇಳಿದ್ರು, ಅದು ಸಿಗಬಹುದು ಅನ್ನುವಂತ ನಿರೀಕ್ಷೆಯಲ್ಲಿ ಇದ್ರು. ಆದ್ರೆ ಇದ್ಯಾವುದನ್ನು ಕೂಡ ನಟ ದರ್ಶನ್ಗೆ ಅವಕಾಶವನ್ನ ಕೊಟ್ಟಿಲ್ಲ. ಜೊತೆಗೆ ದರ್ಶನ್ ಪರ ವಕೀಲ ಸುನೀಲ್ ಅವರು ಸಾಕಷ್ಟು ವಾದವನ್ನ ಮಾಡಿದ್ರು. ಅಂದ್ರೆ ಜೈಲಿಗೆ ಕಾನೂನು ಪ್ರಾಧಿಕಾರ ಸದಸ್ಯರು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಏನಿದ್ರಲ್ವಾ, ಆ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಕೊಡ್ಲಾಗಿದೆ. ಅಂದ್ರೆ ಜೈಲಿಗೆ ಭೇಟಿ ಕೊಟ್ಟದಂತ ಸಂದರ್ಭದಲ್ಲಿ ಕಾನೂನು ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯವರು ಈ ಸಂಬಂಧಪಟ್ಟಂತೆ ದರ್ಶನ್ ಮಾಡಿದಂತ ಆರೋಪವನ್ನು ಕೂಡ ಮಾಡಿದ್ರು. ನನಗೆ ಸರಿಯಾಗಿ ಸೌಲಭ್ಯ ಕೊಡ್ತಾ ಇಲ್ಲ, ಕನಿಷ್ಠ ಸೌಲಭ್ಯ ಕೊಡ್ತಾ ಇಲ್ಲ, ನನಗೆ ಬಹಳ ಹಿಂಸೆ ಆಗ್ತಾ ಇದೆ ಅಂತ ಕೂಡ ಹೇಳಿದ್ರು. ಅಂತಿಮವಾಗಿ ಕಾರ್ಯದರ್ಶಿಯವರು ಕೂಡ ಭೇಟಿಯನ್ನ ಕೊಟ್ಟು, ಅಂದ್ರೆ ಕಾನೂನು ಸೇವೆ ಪ್ರಾಧಿಕಾರದ ಕಾರ್ಯದರ್ಶಿಯವರು ಕೂಡ ಭೇಟಿ ಕೊಟ್ಟು ಈ ವರದಿಯನ್ನ ಇವತ್ತು 57ನೇ CCH ನ್ಯಾಯಾಲಯಕ್ಕೆ ಕೊಟ್ಟಿದ್ರು. ಆ ವರದಿಯನ್ನೆಲ್ಲ ಕೂಡ ಸಮಗ್ರವಾಗಿ ಪರಿಶೀಲಿಸಿದಂತಹ ನ್ಯಾಯಾಧೀಶರು ಅಂತಿಮವಾಗಿ ಇವತ್ತು ಆದೇಶವನ್ನ ಪ್ರಕಟ ಮಾಡಿರುವಂತದ್ದು. ಪ್ರಕಟದಲ್ಲಿ ಆ ಆದೇಶದಲ್ಲಿ ಈ ತೀರ್ಪನ್ನ ಕೊಟ್ಟಿರುವಂತದ್ದು. ಇದು ನಟ ದರ್ಶನ್ಗೆ ಭಾರಿ ಹಿನ್ನಡೆ ಆಗಿರುವಂತದ್ದು. ಜೊತೆಗೆ 31ರಂದು, ಅಂದ್ರೆ ಇದೇ ತಿಂಗಳ 31ರಂದು ದೋಷಾರೋಪ ಹೊರಿಸಲು ಕೂಡ ಕೋರ್ಟ್ ತೀರ್ಮಾನ ಮಾಡಿರುವಂತದ್ದು. ಇದು ದರ್ಶನ್ಗೆ ಮತ್ತಷ್ಟು ಆತಂಕ ಹೆಚ್ಚಾಗಿರುವಂತದ್ದು. ಬೆಂಗಳೂರಿನ 57ನೇ CCH court ಈ ಆದೇಶ ನೀಡಿರುವಂತದ್ದು. ಜೊತೆಗೆ ಮುಂಚಿತಲೂ ಕೂಡ ನಟ ದರ್ಶನ್ ಏನ್ ಹೇಳ್ತಾ ಇದ್ರು ಮತ್ತು ಕೊಲೆ ಆರೋಪಿ ನಟ ದರ್ಶನ್ ಏನ್ ಹೇಳ್ತಾರೋ ಅವೆಲ್ಲಾ ಬೇಡಿಕೆಗಳಿಗೆ ಕೋರ್ಟು ಮನ್ನಣೆ ನೀಡಿಲ್ಲ. ತಿಂಗಳಿಗೆ ಒಮ್ಮೆ ಮಾತ್ರ ಚಾದರ್ ಅಥವಾ ಬಟ್ಟೆ ಅಂತ ಇರ್ತಲ್ಲ, ಬಟ್ಟೆಯನ್ನು ಒದಗಿಸಬೇಕು. ಜೊತೆಗೆ ಬೇರೆ ಬೇರಾಕಿಗೆ ಶಿಫ್ಟ್ ಮಾಡುವ ಸಂಬಂಧಪಟ್ಟಂತೆ ಆಯ್ಕೆ ಏನಿದೆಯಲ್ಲ ಅದು ಜೈಲಾಧಿಕಾರಿಗಳಿಗೆ ಕೊಟ್ಟಿರುವಂತದ್ದು. ಇದು ನಟ ದರ್ಶನ್ಗೆ, ಕೊಲೆ ಆರೋಪಿ ದರ್ಶನ್ಗೆ ಅವ್ರು ಮಾಡಿರುವಂತ ಬೇಡಿಕೆಗೆ ಯಾವುದು ಕೂಡ ಮನ್ನಣೆ ಸಿಗದೆ ಸಾಕಷ್ಟು ಒಂದು ರೀತಿಯಲ್ಲಿ ಹತಾಶೆಗೆ ಒಳಗಾಗುವಂತಿರೋದು ಕೂಡ ಇರುವಂತದ್ದು. ನಟ ದರ್ಶನ್ ಮುಂಚಿಂದಲೂ ಕೂಡ ವೀಕ್ಷಕರೇ, ಮೊದಲು ಅಂದ್ರೆ ಕೊಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಏನು ಅವರನ್ನು ಅರೆಸ್ಟ್ ಮಾಡಲಾಗಿತ್ತು. ಮೊದಲು ಕಳೆದ ಕೆಲ ತಿಂಗಳಿಂದ ಪರಪ್ಪನಗ್ರಹಾರ ಜೈಲಿಗೆ ಹಾಕಿದ್ರು. ಆ ಸಂದರ್ಭದಲ್ಲಿ ಒಂದ್ ಕೈಯಲ್ಲಿ ಟೀ ಮತ್ತೊಂದು ಸಿಗರೇಟ್ ಅನ್ನು ಇಟ್ಕೊಂಡು ಐಷಾರಾಮಿ ಅಂದ್ರೆ ಎಲ್ಲ ಸೌಲಭ್ಯ ಸಿಗುವಂತ ರೀತಿಯಲ್ಲಿ ನೋಡ್ಕೊಂಡಿದ್ರು. ಆಗ ಫೋಟೋ ವೈರಲ್ ಆದ ಹಿನ್ನೆಲೆಯಲ್ಲಿ ಅವನು ಬಳ್ಳಾರಿ ಜಿಲ್ಲೆಗೆ ಶಿಫ್ಟ್ ಮಾಡಲಾಗಿತ್ತು. ಅದಾದ ನಂತರ ಕೋರ್ಟ್ ಇಂದ ಜಾಮೀನು ಕೂಡ ಸಿಕ್ಕಿತ್ತು. ಇದನ್ನ ಪ್ರಶ್ನೆ ಮಾಡಿ ಏನು ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆ ಮಾಡಲಾಗಿತ್ತು, ಮೇಲ್ಮನವಿ ಸಲ್ಲಿಸಲಾಗಿತ್ತು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಆಗ ಕೋರ್ಟ್ ನೀಡಿದಂತ ಬೇಲನ್ನು, ಹೈಕೋರ್ಟ್ ನೀಡಿದಂತ ಏನು ಜಾಮೀನನ್ನ ರದ್ದುಪಡಿಸಿ ಕೂಡಲೇ ಅವ್ರನ್ನ ವಶಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು, ಬಂಧಿಸ್ಬೇಕಂತ ಹೇಳಿದ್ರು. ಮತ್ತೆ ಜೊತೆಗೆ ಒಂದು ಸೂಚನೆಯನ್ನು ಕೊಟ್ಟಿತ್ತು ಸುಪ್ರೀಂ ಕೋರ್ಟ್, ಜಾಮೀನು ನಿರಾಕರಣೆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಐಷಾರಾಮಿ ಸೌಲಭ್ಯ ಕೊಡಬಾರ್ದು ಅಂತ ಆದೇಶವನ್ನು ಕೊಟ್ಟಿತ್ತು. ಇದರ ಪ್ರಕಾರ ವೀಕ್ಷಕರೇ, ಏನು ಪರಪ್ಪನಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ಏನು ವಿಚಾರಣೆ ದಿನ ಕೈದಿಗಳಿಗೆ ಏನ್ ಕೊಡ್ಬೇಕಾಗುತ್ತೆ ಆ ಕನಿಷ್ಠ ಸೌಲಭ್ಯವನ್ನು ಮಾತ್ರ ಕೊಡ್ತಾ ಇರುವಂತದ್ದು. ಈಗ ಅದರ ಮೇಲೂ ಕೂಡ ನಟ ಏನೋ ಕೊಲೆ ಆರೋಪಿ ನಟ ದರ್ಶನ್ ಮಾಡಿದಂತ ಈ ಒಂದು ಮನವಿ ಏನಿತ್ತು, ನನಗೆ ಹಾಸಿಗೆ ಬೇಕು, ದಿಂಬು ಬೇಕು, ಕನ್ನಡಿ ಬೇಕು, ಬಾಚಣಿಗೆ ಬೇಕಂತೆಲ್ಲ ಕೂಡ ಹೇಳಿದ್ರು. ಅವೆಲ್ಲವನ್ನು ಕೂಡ ಮಾನ್ಯ ಮಾಡದೆ ಜೈಲಿನ ನಿಯಮಾವಳಿ ಪ್ರಕಾರ ಏನಾಗ್ತಾ ಇದೆ ಅದ್ರ ಪ್ರಕಾರ ಕೊಡಿ ಅಂತ ಹೇಳುವ ಮೂಲಕ ದರ್ಶನ್ಗೆ ಶಾಕ್ ಅನ್ನ ಕೊಟ್ಟಿರುವಂತದ್ದು ಕೋರ್ಟ್.